ಟೆಕ್ನಿಕಲಿ ಹೇಳೋದು ತುಂಬ ಕಷ್ಟ ಇದೆ, ಯಾರಿಗೆ ಅನಾನುಕೂಲ ಆಗುತ್ತೆ, ಯಾರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಹೇಳೋದು ಕಷ್ಟ ಇದೆ. ಬಟ್ ದಿಂಗಾಲೇಶ್ವರ ಸ್ವಾಮೀಜಿಯವರು ಕೇವಲ ಒಂದು ಸಮಾಜಕ್ಕೆ ಸೀಮಿತ ಇರ್ತಕ್ಕಂಥವ್ರಲ್ಲ, ಅವರಿಗೆ ಲಕ್ಷಾಂತರ ಲಕ್ಷಾಂತರ ಜನರು ಇಡೀ ಕರ್ನಾಟಕದಲ್ಲಿ, ಧಾರವಾಡ ಜಿಲ್ಲೆಯಲ್ಲಿ ಅವ್ರಿಗೆ ಭಕ್ತರಿದ್ದಾರೆ. ಆಮೇಲೆ ಭಾಳ ಚೆನ್ನಾಗಿ ಮಾತನಾಡ್ತಾರೆ ಕೂಡ. Has got a great vocabulary, ಮಾತನಾಡ್ತಕ್ಕಂಥ ಶಕ್ತಿನೂ ಇದೆ. ಇದು ಮೊದಲನೇ ಬಾರಿ ಲಿಟಮಸ್ ಟೆಸ್ಟ್. ಇದು ಮೊದಲನೇ ಬಾರಿ ಲಿಟಮಸ್ ಟೆಸ್ಟ್ ಅಂತ ಹೇಳ್ತೀವಿ ನಾವು. ಇದು ಯಾವ ರೀತಿಯ ರಿಸಲ್ಟ್ ಬರುತ್ತೆ, ಯಾರಿಗೆ ಕಮ್ಮಿ ಆಗುತ್ತೆ, ಯಾರಿಗೆ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನನಗೆ ಹೇಳ್ತಕ್ಕಂಥದ್ದು ಕಷ್ಟ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಆದರೂ ಈ ಒಂದು ಚುನಾವಣೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತ ವಿನೋದ್ ಅಸೋಟಿ ಹಾಗೂ ನಾವು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಅವರ ಆಶೀರ್ವಾದದೊಂದಿಗೆ ಈ ಒಂದು ಚುನಾವಣೆ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಅವರು ಈ ಚುನಾವಣೆ ಸ್ಪರ್ಧೆ ಮಾಡ್ತಿದ್ರು ಕೂಡ ಅವರ ಆಶೀರ್ವಾದವನ್ನು ನಾವು ಕೋರ್ತಾ ಇದ್ದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಗುರುತಿಲ್ಲ ಅಂತ ಹೇಳಿ ನಾನು ಈಗ ಅವರಿಗೆ ಎಲ್ಲ ಸಮುದಾಯದ ಎಲ್ಲ ಸಮಾಜದ ಜನರು ಅವ್ರ ಹತ್ರ ಹತ್ರ ಇದ್ದಾರೆ. ಸೊ ಈ ವೋಟಿಂಗ್ ಬಂದಾಗ ಇದು ಮೊದಲನೇ ಸರಿ, ಅದಕ್ಕೆ ಲಿಟಮಸ್ ಟೆಸ್ಟ್ ಅಂತ ಹೇಳ್ತಾರೆ. ಅದು ಮೊದಲನೇ ಬಾರಿಗೆ ಇದು ಒಂದು ಎಕ್ಸ್ಪೆರಿಮೆಂಟ್ ಆಗ್ತಾ ಇದೆ. ಯಾವುದೋ ಒಬ್ಬ ಪ್ರಭಾವಿ ಸ್ವಾಮೀಜಿ ಕಣಕ್ಕೆ ಅದು ಇಂಡಿಪೆಂಡೆಂಟ್ ಆಗಿ ನಿಂದಿರ್ತಕ್ಕಂಥದ್ದು ಮೊದಲನೇ ಬಾರಿ ಇದೆ. ಇದು ನನಗೆ ರಿಯಲಿ ಅದ್ರ ಬಗ್ಗೆ ಸ್ಟ್ಯಾಟಿಸ್ಟಿಕ್ಸ್ ಆಗಲಿ ಅನಲೈಸ್ ಈಗ ಮಾಡಿ ಹೇಳಲಿಕ್ಕೆ ನನಗೆ ತುಂಬ ಕಷ್ಟ ಇದೆ.
ಸರ್, ಲಿಂಗಾಯತ ಸಮುದಾಯ ಮತ್ತೆ ಲಿಂಗಾಯತ ಓಟ್ಗಳು ಡಿವೈಡ್ ಆಗ್ತವೆ, ಇದರಿಂದ ಕಾಂಗ್ರೆಸ್ಗೆ ಏನು?
ಅಲ್ಲ, ಅದು ಹೇಳ್ತದೆ ಅಲ್ಲದೆ ಅವರು ಸೆಕ್ಯುಲರ್ ಮಟ್ಟಕ್ಕೆ ಇರ್ತಕ್ಕಂಥವ್ರು, ಎಲ್ಲ ಸಮಾಜ ಅವರಿಗೆ ನೇರ ಸಂಪರ್ಕದಲ್ಲಿದೆ. Why only Lingayat is universal Swamiji. ಅವ್ರಿಗಿರ್ತಕ್ಕಂಥ knowledge base ಏನಿದೆ, ಇಮ್ಮೆಟಲ್ ಆಫ್ ಲಿಂಗಾಯತ್ಸು, ಎಲ್ಲ ಹಿಂದೂ ಸಮಾಜದವರು, ಮುಸ್ಲಿಮ್ಸು, ಸಿಕ್ಕು, ಇಸಾಯಿ ಎಲ್ಲರೂ ಅವ್ರನ್ನ ಫಾಲೋ ಮಾಡ್ತಾರೆ. ಹಂಗಾಗಿ if you are asking me calculations ಯಾರಿಗೆ ಲಾಭ ಆಗುತ್ತೆ ಯಾರಿಗೆಲ್ಲ ನನಗೆ ಗುರುತಿಲ್ಲ. ಆದರೆ ಒಂದು ಮಾತ್ರ BJPಗೆ ಹಿನ್ನಡೆ ಯಾಕಾಗುತ್ತೆ ಅಂತಂದರೆ it's basically ಇವತ್ತು ಇಡೀ ಭಾರತ ದೇಶದಲ್ಲಿ ಜನ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಯಾವ ನರೇಂದ್ರ ಮೋದಿಯವರು ಇವತ್ತು ಈ ಪ್ರಹ್ಲಾದ್ ಜೋಶಿ ಸಾಹೇಬರು ಇಲ್ಲೇನು ಮಾತನಾಡ್ತಿದ್ದಾರೆ, ಯಾವ ನರೇಂದ್ರ ಮೋದಿಯವರು ಮೊದಲು ಅಡ್ವಾಣಿ ಬಗ್ಗೆ ಮಾತನಾಡ್ತಿದ್ರು, ವಾಜಪೇಯಿ ಬಗ್ಗೆ ಮಾತನಾಡ್ತಿದ್ರು, ಯಾವ ಪ್ರಹ್ಲಾದ್ ಜೋಶಿ ಸಾಹೇಬರು ಮೊದಲು ವಾಜಪೇಯಿ ಬಗ್ಗೆ ಅಡ್ವಾಣಿ ಬಗ್ಗೆ ಮಾತನಾಡ್ತಿದ್ರು, ಇವತ್ತು ಅವ್ರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ. BJP ಅಂದ್ರೆ ಯಾರು ನಡೀತೈತೆ ಅವ್ರ ಪಿಕ್ಚರ್ ಹಿಡ್ಕೊಂಡು ಓಡ್ತಾರೆ. ಹಂಗಾಗಿ ಜನರು ಈ ಬಾರಿ ತಕ್ಕ ಪಾಠ ಕಲಿಸ್ತಾರೆ ಅಂತ ನನ್ನ ಅಭಿಪ್ರಾಯ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಲಿಟಮಸ್ ಟೆಸ್ಟ್ ಅಂತ ಹೇಳಿದ್ನಲ್ಲ, this first time ಇದು ಕ್ಯಾಟಲಿಸ್ಟ್ ಟೆಸ್ಟ್ ಅಂತ ಹೇಳ್ಬೋದು. ನೋಡ್ಬೇಕೀಗ ಇದು ಈ ರೀತಿ ಎಕ್ಸ್ಪೆರಿಮೆಂಟು ಜನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ, ಯಾರು ಹೆಂಗೆ ಓಟ್ ಹಾಕ್ತಾರೆ ಅಂತಕ್ಕಂಥದ್ದು ನನಗೆ I'm clueless, ನನಗೆ ಗೊತ್ತಿಲ್ಲ.
ಸರ್, ಅವರು ಸ್ವಾಮಿ
ವೇಟ್ ಮಾಡಿ ನೋಡ್ಬೇಕು. ಹೇಳ್ನಲ್ಲ, ಈಗ ಅವ್ರು ನಿಂದ್ರದ್ರಿಂದ ಯಾವ ರೀತಿ ಲೆಕ್ಕಾಚಾರ ಆಗುತ್ತೆ ನನಗೆ ಮಾಹಿತಿ ಇಲ್ಲ. ಸೊ ರಿಸಲ್ಟ್ ಬಂದಮೇಲೆ ಗುರ್ತಾಗೋದು ಅದು. ಅಲ್ಲಿವರೆಗಿನ ಮುಂಚೆ ಹೇಳ್ತಕ್ಕಂಥದ್ದಕ್ಕೂ ಯಾವುದು ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ನನ್ನ ಹತ್ರ ಯಾವುದು ಎಕ್ಸ್ಪೀರಿಯನ್ಸ್, ಪಾಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ. ಅಲ್ಲ, ಅದು ಅದೇ ಹೇಳ್ತನಲ್ಲ, ಈಗ ಅದೇ ಸಮುದಾಯದ ಓಟ್ ತೊಗೊಳ್ತಾರೆ ಅಂತ ಏನು ಗ್ಯಾರಂಟಿ? ಯಾಕಂದ್ರೆ is very popular among everybody. ಹಂಗೆ ಹೇಳೋದು ತಪ್ಪಾಗುತ್ತೆ. ಆಮೇಲೆ why do feel Lingayat ಸಮಾಜ ಬರೀ BJPಗೆ ಹಾಕ್ತಾರೆ ಅಂತ ಹೆಂಗೆ ಹೇಳ್ತೀರಿ ನೀವು? So I disagree with you. ಒಂದು ಐಡಿಯಾಲಜಿ ವೋಟಿಂಗ್ ಇದ್ದೇ ಇರ್ತದೆ. ಕೆಲವು ಸಂದರ್ಭದಲ್ಲಿ ಎಲ್ಲ ವೋಟರ್ಸು ಟ್ರಾನ್ಸಿಟ್ ಫಾರ್ಮ್ನಾಗಿರ್ತಾರೆ. ಯಾವ ಸಮಾಜದವ್ರು ಯಾವ ಎಲೆಕ್ಷನ್ಗೆ ಎಲ್ಲ ಆಗ್ತಾರೆ ಗುರ್ತಾಗೋದಿಲ್ಲ. So we have to wait and watch. Every time it's a ಟ್ರಾನ್ಸಿಟ್ನಲ್ಲಿ voters ಇರ್ತಾರೆ. So we have to wait and watch. Election ಒಂಥರ ಡಿಫ್ರೆಂಟ್ ಆದಂಥ ಚುನಾವಣೆ ಇದೆ. We have to wait and watch. ಇಲ್ಲ, ಅವರು ಆದರೆ ಅವರು ನೀವು ಏನಾಗಿತ್ತು, ನಾವು ಆಲ್ರೆಡಿ ಕ್ಯಾನ್ವಾಸ್ ಚಾಲು ಮಾಡಿಬಿಟ್ಟಿದ್ವಿ.
ನೀವು ಪ್ರಭಾವಿ ಸಚಿವರು.
ಯಾರ್ದು ವಿನೋದ್ ಅಸೂಟಿ ಅದು ಕ್ಯಾನ್ವಾಸ್ ಚಾಲು ಮಾಡಿದ್ವಿ. ಅವಾಗ ಅವರು ರಾಜಕೀಯ ನಿರ್ಣಯಗಳನ್ನ ತಗೊಳ್ತಾ ಇದ್ರು.
ಹಂಗಾಗಿ ಅವ್ರಿಗೆ ನೇರವಾಗಿ ಸಂಪರ್ಕ ಮಾಡೋಕ್ಕೆ ಬರಲಿಲ್ಲ. ಆದರೆ ನಮ್ಮ ಫೀಲರ್ಸು, ಅವ್ರ ಫೀಲಿಂಗ್ಸ್ ನಮಗೆ ಅರ್ಥ ಆಗ್ತಾ ಇತ್ತು, but we were helpless ಅಷ್ಟೇ.
ನಾನು ಕುರುಬ ಕಮ್ಯುನಿಟಿಯ ಅಭ್ಯರ್ಥಿ ಅನ್ನೋಕ್ಕಿಂತ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ. ನಾನು ಕಾಂಗ್ರೆಸ್ ಪಕ್ಷದ ಒಂದು ಅಭ್ಯರ್ಥಿ ಆಗಿದ್ದೀನಿ. ಕಾಂಗ್ರೆಸ್ ಪಕ್ಷ ಅಂದರೆ ಎಲ್ಲ ಸಮುದಾಯದವ್ರನ್ನ ಕರ್ಕೊಂತ ಹೋಗುವಂಥ ಏಕೈಕ ಪಕ್ಷ ಯಾವುದೈತಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಈ ಒಂದು ಪಕ್ಷಕ್ಕೆ ಒಂದು ಚುನಾವಣೆ ಅಂತಂದ್ರೆ ಒಂದೇ ಸಮುದಾಯದ ಒಂದು ಮತ ಬಿದ್ದರೆ ನಾವು ಗೆಲ್ತೀವಿ ಅನ್ನೋದೊಂದು ಗೆಲ್ತೀವಿ ಅನ್ನೋ ಆಗ್ಲಿಕ್ಕಾಗಲ್ಲ. ಎಲ್ಲ ಸಮುದಾಯದ ಆಶೀರ್ವಾದ ಈ ಒಂದು ಪಕ್ಷದ ಮೇಲೆ ಇದೆ. ಎಲ್ಲ ಸಮುದಾಯ ಅವರು ನಮ್ಮ ಪಕ್ಷನ ಎತ್ತಿ ಹಿಡಿತಾರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಕಡೆ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು ಎಲ್ಲರೂ ಕಾನ್ಫಿಡೆನ್ಸ್ನಲ್ಲಿದ್ದೀವಿ. ಈ ಸಲ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗಾಗಲೇ ಕ್ಯಾನ್ವಸಿಂಗ್ ಆಲ್ಮೋಸ್ಟ್ ಅಲ್ಲಿ ಒಂದು 14 ZP complete ಕೂಡ ಮಾಡಿದ್ದೀವಿ. ಇವತ್ತಿನ ದಿವಸ ನಮ್ಮ ಧಾರವಾಡ ವೆಸ್ಟ್ 74 ಧಾರವಾಡ ವೆಸ್ಟ್ದ ಎಲ್ಲ ಕಾರ್ಯಕರ್ತರು, ನಾಯಕರು ಒಂದು ಸಭೆಯನ್ನು ಕೂಡ ಮಾಡ್ತಿದ್ದೀವಿ. ಇವತ್ತು ಸಾಯಂಕಾಲ ನಮ್ಮ ನವಲಗುಂದ ಪುರಸಭೆ ಪಟ್ಟಣದಲ್ಲಿ ಒಂದು ರೋಡ್ ಶೋನ್ ಕೂಡ ಎಲ್ಲ ನಾಯಕರು, ಕಾರ್ಯಕರ್ತರು ಸೇರಿ ಪಕ್ಷದ ಕ್ಯಾನ್ವಾಸ್ ಮಾಡ್ತಿದ್ದೀವಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.